ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ ಅನ್ನೋದು ಬರೀ ಸ್ಟಾರ್ ಹೀರೋಯಿಂದ ಮಾತ್ರ ಬರಲ್ಲ. ಆ ಸಿನಿಮಾದ ಟೆಕ್ನಿಷಿಯನ್ಸ್ಗಳ ಹಿಂದಿನ ಸೂಪರ್ ಹಿಟ್ ಚಿತ್ರಗಳಿಂದ, ಡೈರೆಕ್ಟರ್ ಆ್ಯಂಡ್ ಹೀರೋ ಕಾಂಬಿನೇಷನ್ನಿಂದ ಅಥವಾ ಆ ಸಿನಿಮಾದ ಪ್ರೊಡಕ್ಷನ್ ಹೌಸ್ಗಳ ಬೇಸ್ ಮೇಲೆ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗಿರುತ್ತೆ. ಸಣ್ಣದಾಗಿ ಅದರದ್ದೇ ಆದ ಮಾರ್ಕೆಟಿಂಗ್ನ ಹೊಂದಿರುತ್ತೆ. ಸಿನಿಮಾ ಚೆನ್ನಾಗಿರುತ್ತೆ, ಸೂಪರ್ ಹಿಟ್ ಆಗೇ ಆಗುತ್ತೆ ಅಂತ ಎಲ್ಲೋ ಒಂದು ಕಡೆ ಪ್ರೇಕ್ಷಕನ ಮನಸ್ಸಿಗೆ ಅನಿಸಿರುತ್ತೆ. ಹಾಗಾಗಿ ಆ ಸಿನಿಮಾ ಬರುವಿಕೆಗೆ ಕಾಯ್ತಾರೆ. ಆದರೆ ಸಿನಿಮಾ ರಿಲೀಸ್ ಆಗಿ ಪ್ರೇಕ್ಷಕರು ಇಟ್ಟಂತಹ ನಿರೀಕ್ಷೆಯನ್ನು ಹುಸಿ ಮಾಡಿ ಕೆಲವು ಸಿನಿಮಾಗಳು ಸೋಲುತ್ತೆ. ಇವತ್ತಿನ ವಿಡಿಯೋದಲ್ಲಿ ಸ್ಟಾರ್ ಹೀರೋ ಹೊರತುಪಡಿಸಿ ಕಡಿಮೆ ಬಜೆಟ್ನಲ್ಲಿ ರಿಲೀಸ್ ಆಗಿ ಪ್ರೇಕ್ಷಕರ ಅಟೆನ್ಷನ್ನ ಪಡೆದುಕೊಂಡು ರಿಲೀಸ್ ಆದ ಮೇಲೆ ಸೋತಂತಹ ಕೆಲವು ಸಿನಿಮಾಗಳನ್ನು ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಧೂಮಂ ಇದು ಮಲಯಾಳಂ ಲ್ಯಾಂಗ್ವೇಜ್ ಸಿನಿಮಾ ಆದರೂ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಕನ್ನಡದವರಾಗಿದ್ದರಿಂದ ಕರ್ನಾಟಕದಲ್ಲಿ ಈ ಸಿನಿಮಾಗೆ ಹೆಚ್ಚಿನ ನಿರೀಕ್ಷೆ ಇತ್ತು. ಪವನ್ ಕುಮಾರ್ ರವರ ಲೂಸಿಯಾ, ಯೂಟರ್ನ್ನಂತಹ ಸಿನಿಮಾಗಳನ್ನು ನೋಡಿದ್ದ ಪ್ರೇಕ್ಷಕರು ಅದೇ ತರಹದ ಒಂದು ಡಿಫ್ರೆಂಟ್ ಕಂಟೆಂಟ್, ಕನ್ಫ್ಯೂಸಿಂಗ್ ಸ್ಕ್ರೀನ್ ಪ್ಲೇಯಿಂದ ಸಿನಿಮಾ ಕೂಡಿರುತ್ತೆ ಅಂತ ಪ್ರೇಕ್ಷಕರು ನಿರೀಕ್ಷೆ ಮಾಡಿದ್ರು. ಧೂಮಂ ಸಿನಿಮಾದಲ್ಲಿ ತಕ್ಕೊಂಡಿರುವಂತಹ ಕಂಟೆಂಟು, ಬಿಟ್ಟ ಪೋಸ್ಟರ್ಗಳು ಅದನ್ನೇ ಹೇಳ್ತಿತ್ತು ಕೂಡ. ಅದರಲ್ಲೂ ಹೊಂಬಾಳೆಯಂತಹ ಬಿಗ್ಗೆಸ್ಟ್ ಪ್ರೊಡಕ್ಷನ್ ಹೌಸ್ ನಿರ್ಮಾಣ ಮಾಡ್ತಾ ಇದೆ ಅಂದಮೇಲೆ ಆ ಸಿನಿಮಾ ಆಡಿಯನ್ಸ್ಗಳ ಅಟೆನ್ಷನ್ನ ಪಡೆದುಕೊಂಡೇ ಪಡ್ಕೊಳ್ಳುತ್ತೆ. ಆದರೆ ಇಲ್ಲಿ ಪ್ರೇಕ್ಷಕರು ಬಯಸಿದ್ದು ಬಿರಿಯಾನಿ, ಪವನ್ ಕುಮಾರ್ ಅವರು ಕೊಟ್ಟಿದ್ದು ಅನ್ನ ಸಾಂಬಾರ್. ಹಾಗಾಗಿ ಸಿನಿಮಾ ಸೋಲುತ್ತೆ. ಪವನ್ ರವರ ಹಿಂದಿನ ಚಿತ್ರಗಳ ಥರ ಕನ್ಫ್ಯೂಸಿಂಗ್ ಸ್ಕ್ರೀನ್ ಪ್ಲೇಯನ್ನು ಪ್ರೇಕ್ಷಕರು ಬಯಸಿರ್ತಾರೆ. ಆದರೆ ಇಲ್ಲಿ ಸಿನಿಮಾ ಫಸ್ಟ್ ಹಾಫ್ನಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನು ಹುಟ್ಟುಹಾಕಿ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ತಾರೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಆ ಥ್ರಿಲ್ಲಿಂಗ್ ಎಲಿಮೆಂಟ್ಗಳನ್ನೇ ಮಿಸ್ ಮಾಡಿದ್ದಾರೆ. ಈ ಎಲ್ಲ ಕಾರಣಗಳಿಂದ ನಲವತ್ತರಿಂದ ಐವತ್ತು ಕೋಟಿ ಕಲೆಕ್ಷನ್ ಮಾಡಬೇಕಿದ್ದ ಧೂಮಂ ಬರೀ ಎರಡು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಸೀಮಿತ ಆಗಿಬಿಡ್ತು. ಟೋಬಿ ಇದನ್ನು ರಾಜ್ ಬಿ ಶೆಟ್ಟಿರವರು ಬರೆದು ಬಸೀಲ್ ಎನ್ನುವವರು ನಿರ್ದೇಶನ ಮಾಡಿರುವ ಚಿತ್ರ. ಈ ಚಿತ್ರಕ್ಕೆ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗಲು ಕಾರಣ ರಾಜ್ ಬಿ ಶೆಟ್ಟಿರವರು ಅನ್ಬಹುದು. ಅವರ ಹಿಂದಿನ ಗರುಡ ಗಮನ ವೃಷಭ ವಾಹನ ಚಿತ್ರದಲ್ಲಿನ ರಾಜ್ ಬಿ ಶೆಟ್ಟಿರವರ ಪರ್ಫಾರ್ಮೆನ್ಸ್, ಅವರ ರೈಟಿಂಗ್ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುತ್ತೆ. ಸಿನಿಮಾನ ಇಷ್ಟಪಡೋರೆಲ್ಲ ಇವರ ಸಿನಿಮಾಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಮೊದಲೇ ಶೂಟಿಂಗ್ನ ಮುಗಿಸ್ಕೊಂಡು ಟೋಬಿ ಚಿತ್ರದ ಅನೌನ್ಸ್ಮೆಂಟ್ ಜೊತೆ ರಿಲೀಸ್ ಡೇಟ್ನು ಕೂಡ ಹೇಳಿ ಮೋಷನ್ ಪೋಸ್ಟರ್ ರಿಲೀಸ್ ಮಾಡ್ತಾರೆ. ಆಗಲೇ ಸಿನಿಮಾ ಪ್ರೇಕ್ಷಕರ ಅಟೆನ್ಷನ್ನ ಪಡೆದುಕೊಳ್ಳುತ್ತೆ. ಸಿನಿಮಾಗೋಸ್ಕರ ಕರ್ನಾಟಕದ ಜನತೆ ಕಾಯುವಂತೆ ಮಾಡುತ್ತೆ. ಟೀಸರ್, ಟ್ರೈಲರ್ ರಿಲೀಸ್ ಆಗಿ ನಿರೀಕ್ಷೆಯ ಮಟ್ಟ ದುಪ್ಪಟ್ಟು ಮಾಡುತ್ತೆ. ಆದರೆ ಸಿನಿಮಾ ರಿಲೀಸ್ ಆಗಿ ಪ್ರೇಕ್ಷಕರ ವಲಯದಿಂದ ಮಿಶ್ರ ಪ್ರತಿಕ್ರಿಯೆಯನ್ನು ಪಡೆದುಕೊಳ್ಳುತ್ತೆ. ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ, ಸಂಯುಕ್ತ ಹೊರನಾಡು, ಚೈತ್ರಾ ಆಚಾರ್ ಅವರ ಅಭಿನಯಕ್ಕೆ ಪ್ರಶಂಸೆ ವ್ಯಕ್ತವಾಗುತ್ತೆ. ಆದರೆ ಸಿನಿಮಾದಲ್ಲಿ ರೈಟಿಂಗ್, ಸ್ಟೋರಿ ನರೇಷನ್ ಕೈ ಕೊಟ್ಟಿರುತ್ತೆ. ಹಾಗಾಗಿ ಟೋಬಿ ಸಿನಿಮಾ ನಿರೀಕ್ಷೆಯ ಮಟ್ಟ ತಲುಪದೆ ಆವರೇಜ್ ಆಗುತ್ತೆ. ಪ್ರೇಮಂ ಪೂಜ್ಯಂ ಇದು ಲವ್ಲಿ ಸ್ಟಾರ್ ಪ್ರೇಮ್ ರವರ ಇಪ್ಪತ್ತೈದನೇ ಚಿತ್ರ. ಪ್ರೇಮ್ ರವರ ಸಿನಿ ಜರ್ನಿಯಲ್ಲೇ ಹೆವಿ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಮಾಡಿದ್ದ ಹಾಗೂ ಹೈ ಬಜೆಟ್ ಮೂವಿ. ಇದನ್ನು ನಿಜ ಜೀವನದಲ್ಲೇ ವೈದ್ಯರಾದ ಡಾಕ್ಟರ್ ರಾಘವೇಂದ್ರ ಬಿ ಎಸ್ ರವರು ಬರೆದು ನಿರ್ದೇಶನ ಮಾಡಿರ್ತಾರೆ. ಹಲವು ದಿನಗಳ ನಂತರ ಪ್ರೇಮ್ ರವರು ಒಂದೊಳ್ಳೆ ಸಿನಿಮಾ ಮಾಡ್ತಿದ್ದಾರೆ ಅಂತ ಸಿನಿಮಾದ ಮೇಲೆ ನಿರೀಕ್ಷೆ ಹೆಚ್ಚಾಗುತ್ತೆ. ಅದರ ಜೊತೆಗೆ ಟ್ರೈಲರ್, ಟೀಸರ್ನಲ್ಲಿ ಇದ್ದ ಕಲರ್ ಗ್ರೇಡಿಂಗ್, ಸಿನಿಮಾಟೋಗ್ರಫಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿರುತ್ತೆ. ಅದೇ ರೀತಿ ಹಾಡುಗಳಲ್ಲಿನ ಲಿರಿಕ್ಸ್ ಆ್ಯಂಡ್ ಮ್ಯೂಸಿಕ್ ಕೂಡ ಪ್ರೇಕ್ಷಕರಿಗೆ ಹತ್ತಿರವಾಗಿರುತ್ತೆ. ಆದರೆ ಸಿನಿಮಾ ರಿಲೀಸ್ ಆಗಿ ಜನ ಟ್ರೈಲರ್, ಟೀಸರ್ನಲ್ಲಿ ಏನನ್ನ ನೋಡಿ ಇಷ್ಟಪಟ್ಟಿದ್ರೋ ಅಷ್ಟು ಮಾತ್ರ ಸಿನಿಮಾದಲ್ಲಿ ಪಾಸಿಟಿವ್ ಆಗಿರುತ್ತೆ. ಅದನ್ನು ಬಿಟ್ಟು weak story narration, repeated scene, ಅಗತ್ಯಕ್ಕಿಂತ ಹೆಚ್ಚು ಹಾಡುಗಳಿಂದ ಬ್ಲಾಕ್ ಬಾಸ್ಟರ್ ಆಗಬೇಕಾದ ಪ್ರೇಮಂ ಪೂಜ್ಯಂ ಅವರೇಜ್ ಅಂತ ಕನ್ಸಿಡರ್ ಆಗುತ್ತೆ.
ರಾಘವೇಂದ್ರ ಸ್ಟೋರ್ ಈ ಸಿನಿಮಾನ ನೋಡಬೇಕು ಅಂದ್ಕೊಂಡೋದಕ್ಕೆ ಕಾರಣ ಹೊಂಬಾಳೆ ಫಿಲ್ಮ್ಸ್, ಮೇಜರ್ ಆಗಿ ಡೈರೆಕ್ಟರ್ ಸಂತೋಷ್ ಆನಂದರಾಮ್ ಅನ್ಬಹುದು. ಈ ಸಿನಿಮಾದಲ್ಲಿ ಅವರು ಹೇಳೋಕೆ ಹೊರಟಂತಹ ವಿಷಯ ಆಗಿನ ಮತ್ತು ಈಗಿನ ಸಿಚುವೇಶನ್ಗೂ ಬೇಕಾದದ್ದು. ಮದುವೆಗೆ ಕನ್ಯೆ ಸಿಗದೆ ಪರದಾಡುವಂತಹ ಇವತ್ತಿನ ಹುಡುಗರ ಪರಿಸ್ಥಿತಿಗೆ ಈ ಸಿನಿಮಾದಿಂದ ರಾಜ್ಕುಮಾರ ಥರನೇ ಒಂದು ಮೆಸೇಜ್ನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ನಾನೊಬ್ಬನೇ ಅಲ್ಲ, ಸಂತೋಷ್ ಆನಂದರಾಮ್ನ ಫಾಲೋ ಮಾಡೋರೆಲ್ಲ ಅದನ್ನೇ ಯೋಚನೆ ಮಾಡಿರ್ತಾರೆ. ಸಿನಿಮಾದಲ್ಲಿ ಜಗ್ಗೇಶ್ ರವರು ಮದುವೆಗೆ ಕನ್ಯೆ ಹುಡುಕುವ ನಲವತ್ತು ವರ್ಷದ ಯುವಕನ ಪಾತ್ರ ಮಾಡಿರ್ತಾರೆ. ಸಿನಿಮಾದಲ್ಲಿ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದನ್ನ ಫಸ್ಟ್ ಹಾಫ್ನಲ್ಲಿ ಬರೀ ಕಾಮಿಡಿಗೆ ಮಾತ್ರ ಸೀಮಿತ ಮಾಡಿಬಿಡ್ತಾರೆ. ಇದರಿಂದ ನಮ್ಮಂಥ ಹುಡುಗರಿಗೆ ಡಿಸಪಾಯಿಂಟ್ ಆದರೆ, ಸೆಕೆಂಡ್ ಹಾಫ್ನಲ್ಲಿ ಸಂತೋಷ್ ಆನಂದರಾಮ್ ರವರು ಅಂಗವಿಕಲರು, ಆಶ್ರಮ, ಹಸಿವು, ರಾಜಕಾರಣ ಹೀಗೆ ಎಲ್ಲ ವಿಷಯಗಳನ್ನು ಹೇಳೋಕೆ ಹೋಗಿ ವೀಕ್ ರೈಟಿಂಗಿಂದ ಮೂವಿ ಲವರ್ಸ್ಗಳನ್ನು ಡಿಸಪಾಯಿಂಟ್ ಮಾಡಿದರು. ಇದರಿಂದ ಹೊಂಬಾಳೆ ಫಿಲ್ಮ್ಸ್ನ ಈ ಪ್ರಯತ್ನಕ್ಕೆ ಪ್ರೇಕ್ಷಕರು ಫುಲ್ ಮಾರ್ಕ್ಸ್ ಕೊಡಲಿಲ್ಲ. ಬ್ಯಾಡ್ ಮ್ಯಾನರ್ಸ್ ಇದು ಅಭಿಷೇಕ್ ಅಂಬರೀಶ್ ರವರ ಎರಡನೇ ಚಿತ್ರ. ಡೈರೆಕ್ಟರ್ ಸೂರಿ ಅವರ ಸಿನಿಮಾ ಅಂದಮೇಲೆ ಅದರದ್ದೇ ಆದ ಒಂದು ಮಾರ್ಕೆಟಿಂಗ್ನ ಬಿಲ್ಡ್ ಮಾಡ್ಕೊಂಡಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೂರಿರವರು ಒಂದೇ ಜಾನರ್ನಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಇದೆ. ಅದೇ ರೀತಿ ಈ ಸಿನಿಮಾ ಕೂಡ ಪ್ರೇಕ್ಷಕರ ಮುಂದೆ ಬಂದಿತ್ತು. ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಗಲು ಕಾರಣ ನಾನು ಆವಾಗಲೇ ಹೇಳ್ದಂಗೆ ಡೈರೆಕ್ಟರ್ ಸೂರಿರವರು. ಈ ಸಲ ಪಕ್ಕಾ ಒಂದು ಹಿಟ್ ಕೊಡ್ತಾರೆ ಅಭಿಷೇಕ್ ಅಂಬರೀಶ್ ರವರು ಅಂತ ನಿರೀಕ್ಷೆ ಇತ್ತು. ಸೂರಿರವರ ಪ್ಯಾಟರ್ನ್ನಲ್ಲೇ ಸಿನಿಮಾ ಇತ್ತು ಕೂಡ. ಆದರೆ ರಿವರ್ಸ್ ನರೇಷನ್, ಸ್ಕ್ರೀನ್ ಪ್ಲೇ, ಅಲ್ಲಿದ್ದಂತಹ ರೈಟಿಂಗ್ ಯಾವುದು ಆಡಿಯನ್ಸ್ಗಳನ್ನ ಕನೆಕ್ಟ್ ಮಾಡಲಿಲ್ಲ. ಇನ್ನು ಅಭಿಷೇಕ್ ಅಂಬರೀಶ್ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಅವರ ಹಿಂದಿನ ಹಾಗೂ ಮೊದಲ ಅಮರ್ ಚಿತ್ರದಲ್ಲಿ ಇದ್ದ ಹಾಗೆ ಇತ್ತು. ಹಾಗಾಗಿ ಸೂರಿರವರ ಬ್ಯಾಡ್ ಮ್ಯಾನರ್ಸ್ ಕೂಡ ಅವರೇಜ್ ಅಂತ ಕನ್ಸಿಡರ್ ಆಯಿತು. ನೋಡಿದ್ರೆ ಗೆಳೆಯರೆ, ಇವತ್ತಿನ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ನಿಮಗೆ ಯಾವ ಸಿನಿಮಾ ಡಿಸಪಾಯಿಂಟ್ ಮಾಡ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.